ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಹೇಳಿ ಸರ್. ದೇವರಾಜ್.
ದೇವರಾಜ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ದೊಡ್ಡ ಎಲ್ಚ್ಕೆರೆ ಸರ್.
ಎಲ್ಲಿಂದ?
ದೊಡ್ಡ ಎಲ್ಚ್ಕೆರೆ, ಅಲಗೂರು.
ದೊಡ್ಡ ಎಲ್ಸ್ಕರ ಎಲ್ಲಿ ಬರುತ್ತೆ?
ಅಲಗೂರು.
ಅಲ್ಗೂರು ಪಕ್ಕ, ಮಳವಳ್ಳಿ ತಾಲೂಕು.
ಹೌದು.
ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಈಗ ಎರಡು ಜೊತೆ ಅಣ್ಣ.
ಎರಡು ಜೊತೆ.
ಹೌದು.
ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ನಾಲ್ಕಲ್ಲು.
ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
5.5.
5.5. ಫೈನಲ್
ನಮ್ಗಾಗಿರೋದೇ 5.5. ಹೌದು.
ನಿಮ್ಗಾಗಿರೋದು 5.5. ಏನು ರೇಟಿಗೆ ಬಿಡೋಣ ಅಂತ ಅನ್ಕೊಂಡಿದ್ರ?
6.5.
6.5ಗೆ. 6.5ಗೆ ಬಿಡೋಣ ಅನ್ಕೊಂಡಿದ್ರೆ ನಿಮ್ಗಾಗಿರೋದು 5.5.
ಹೌದು, ನಮ್ಗಾಗಿರೋದು 5.5.
ಅಂದರೆ ಈಗ ನೀವು ತೊಗೊಂಡು ಬಂದು ಎಷ್ಟು ತಿಂಗಳಾಯ್ತು?
ನಮಗಿದು ಮೂರನೇ ಸಲ ನಾವು ತಂದಿರೋದು ಸರ್ ಇದು.
ಅಂದರೆ ಈಗ ನೀವು ತೊಗೊಂಡು ಬಂದೆ 3 ತಿಂಗಳಾಗಿದೆಯಾ ಏನು?
ಮೂರನೇ ಸಲ ನಾವೇ ತಂದಿರೋದು, ಕೊಟ್ಟು ತಂದಿರೋದು.
ಮೂರನೇ ಸರಿ ಕೊಟ್ಟು ಕೊಡೋದು ತಗೊಳ್ಳೋದು ಕೊಡೋದು ತಗೊಳ್ಳೋದು ಹಂಗೆ ಮಾಡಿದಾರ.
ಹೌದು ಹೌದು ಹೌದು.
ಉಳುಮೆ ಕೆಲಸ ಎಲ್ಲ ಚೆನ್ನಾಗಿ ಮಾಡುತ್ತಾ?
ಉಳುಮೆ ಕೆಲಸ, ಗಾಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಚೆನ್ನಾಗಿ ಮಾಡುತ್ತೆ.
ಹೌದು.
ಏನೇನು ಮೇವು ಹಾಕ್ತಾಯಿದ್ದೀರಾ?
ಇದಕ್ಕೆ ರವೆ ಬೂಸ, ನುಚ್ಚು, ಚಕ್ಕೆ, ಹಾಲು, ಮೊಟ್ಟೆ.
ಹಾಂ ಹಾಂ ಹಾಂ. ಹಾಲು ಮೊಟ್ಟೆ.
ಹೌದು.
ಹಾಲು ಎಷ್ಟು ಲೀಟ್ರ್ ಹಾಕ್ತೀರಾ?
ಹುಲ್ಲು, ಹಾಲು 2-2 ಲೀಟ್ರು.
2-2 ಲೀಟ್ರ್ ಹಾಕ್ತೀರಾ?
ಹೌದು
ನೋಡೋಕ್ಕೆ ಚೆನ್ನಾಗೆ ಎಲ್ಲ ಚೆನ್ನಾಗಿದೆ, ಮಸ್ತಾಗಿದೆ.
ಹೌದು.
ಈಗ ಗಾಡಿ ಎಲ್ಲ ಚೆನ್ನಾಗಿ ಇದು ಮಾಡಿಸ್ತದೆ, ಕಬ್ಬಿನ ಗಾಡಿ ಎಲ್ಲ.
ಎಲ್ಲ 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 ಕೆಲಸ ಮಾಡ್ತವೆ. ಎಲ್ಲ ಎಲ್ಲ.
ಓಕೆ, ಈಗ 5.5 ಅಂತ ಹೇಳಿದ್ರಲ್ವ ಫೈನಲ್ಲು?
ಹೌದು ಹೌದು.
ಅಲ್ಲ, ನಿಮ್ಗಾಗಿರೋದು 5.5, 6.5, 6.5ಗೆ ಬಿಡ್ತೀರಾ?
ನಮಗಾಗಿರೋದು 5.5, 6.5 ವ್ಯಾಪಾರ ಹೇಳ್ತಾ ಇದ್ದೀವಿ.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
9353384610.
ಓಕೆ, ಇನ್ನೊಂದು ಜೊತೆ ಅಂತ ಹೇಳಿದ್ರಲ್ಲ, ಅದ್ಯಾವುದು?
ಅದು ಮಾಮೂಲಿ ಕೆಲಸಕ್ಕೆ.
ಬನ್ನಿ ತೋರ್ಸ್ ಬನ್ನಿ. ಇದಕ್ಕೇನೆಲ್ಲಾಗಿದೆ ಸರ್?
ಇದು ಕಡೆ ಸರ್, ಇವಾಗ ಹೊಸ ಕಡೆ.
ಇದು ಕಡೆ ಬಿದ್ದಿದೆಯಾ? ಓಕೆ, ಇದಕ್ಕೆಲ್ಲ ಮಾಮೂಲಿ ಎಲ್ಲ ಕೆಲಸ ಮಾಡಿಸ್ತಿದ್ದೀರಲ್ವಾ ಎಲ್ಲ?
ಎಲ್ಲ ಕೆಲಸ ಸರ್ ಇದು ಎಲ್ಲ.
ಈಗ ಆಲ್ಮೋಸ್ಟ್ ಎಲ್ಲ ಇದರಲ್ಲೇ ಮಾಡ್ಸಂಗಿದ್ದೀರಾ ನೀವು?
ಹೌದು.
ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 95 ಹೇಳ್ತಾ ಇದೀವಿ ಸರ್. ಹೌದು.
95 ಫೈನಲ್?
ಫೈನಲ್ ಒಂದು 90 ಬಂದರೆ ಕೊಡ್ತೀವಿ.
90 ಬಂದರೆ ಬಿಡ್ತೀರಾ?
ಹೌದು.
ಈಗ ಇದೆಲ್ಲ ಕೊಟ್ಬಿಟ್ರೆ ನೀವು ತಗೊಳ್ಳೋ ಪ್ಲಾನ್ ಇದೆಯಾ ಜಾತ್ರೆನಲ್ಲೇ?
ಮತ್ತೆ ತಗೋತೀವಿ ಸರ್.
ಇಲ್ಲೇ ತಗೋತೀರಲ್ಲ ಬೇರೆ ಕಡೆನ?
ಇಲ್ಲಾದರೂ ತಗೋತೀವಿ, ಇಲ್ಲ ಹೊರಗಡೆ ಆದರೂ ತಗೋತೀವಿ.
ಈಗ ನೀವು ಹೊರಗಡೆ ಅಂದ್ರೆ ಯಾವ ಜಾತ್ರೆಗೆ ಹೋಗ್ತಾ ಇರ್ತೀರಾ?
ಮಾಮೂಲಿ ಕಬ್ಬಾಳಿಗೆ ಹೋಗ್ತೀವಿ ನೆಕ್ಸ್ಟು.
ಕಬ್ಬಾಳಿಗೆ ಹೋಗ್ತಾರಾ?
ಹೌದು,
ಕಬ್ಬಾಳಲ್ಲೂ ಪರವಾಗಿಲ್ವಾ ಜಾತ್ರೆ?
ಪರವಾಗಿಲ್ಲ ಸರ್.
ಎಷ್ಟು ವರ್ಷದಿಂದ ನಡೀತಾ ಇದೆ?
ನಾವು ಇವಾಗ ಒಂದು 4-5 ವರ್ಷದಿಂದ ಮಾಡ್ತಾಯಿದ್ದೀವಿ.
4-5 ವರ್ಷದಿಂದ.
ಹೌದು, ಮಾಮೂಲಿ.
ನೀವು ಅಲ್ಲಿ ಮೆಂಬರಾ? ಕಮಿಟಿ ಮೆಂಬರಾ?
ಹೌದು.
ಒಳ್ಳೇದಾಗಲಿ.
ಓಕೆ.
ಎಷ್ಟನೇ ತಾರೀಕಿಂದ ಜಾತ್ರೆಯಲ್ಲಿ?
ಆದರೆ 16, 17 ಏನಿದೆ ಸರ್. ಹೌದು.
16, 17. ಅಲ್ಲೇನೋ ಪ್ರೈಸ್ ಏನಾರು ಕೊಡ್ತಾರಾ?
ಪ್ರೈಸು ಇಟ್ಟಿದ್ದಾರೆ, ನೋಡ್ಬೇಕು ಏನಂತ.
Okay okay sir, thank you.
Okay, thank you sir.
ಹಾಂ, Karnataka ಒಂದು ಸರ್. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಅಪ್ಪು ಅಂತ.
ಅಪ್ಪ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮೇದ್ನಿಯಿಂದ ಇಲ್ಲೇ ತಲಕಾಡು ಹೋಬಳಿ, ಟಿ.ನರಸಿಪುರ ತಾಲೂಕು, ಮೈಸೂರು ಜಿಲ್ಲೆ.
ಓಕೆ, ಏನು ಅನ್ಸುತ್ತೆ ಸರ್ ಜಾತ್ರೆ?
ಜಾತ್ರೆ ಈ ಸಲ ಹೋದ ಸಲಿಗಿಂತ ಈ ಸಲ ಜಾಸ್ತಿ ದನಗಳು ಸೇರಿದಾವೆ ಸರ್.
ಓಕೆ,
ಹೆಚ್ಚಿನ ದನಗಳ ಜನಸಂಖ್ಯೆ ಬಂದು ಜಾತ್ರೆ ಎಲ್ಲ ಚೆನ್ನಾಗಿ ನಡೀತೈತೆ, ವ್ಯಾಪಾರನೂ ಚೆನ್ನಾಗಿ ನಡೀತಾವೆ.
ಹಾಂ, ಓಕೆ. ಏನು ಅಲ್ಲಾಗಿದೆ ಸರ್ ಈಗ ನಿಮ್ಮ ಪಕ್ಕ ಇದೆಯಲ್ಲ
ಇದು ಕಡೆಯಲ್ಲಿತ್ತು ಸರ್.
ಕಡೆಯಲ್ಲಿ? ಏನು ರೇಟ್ ಹೇಳ್ತಾ ಇದ್ದಾರೆ?
ಇದು ನಮ್ಗೆ 1.45 ಹೇಳ್ತಾ ಇದೀವಿ ಸರ್.
1.45?
ಹೌದು ಸರ್.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
1.40 ಎಲ್ಲ ಬಂದರೆ ಬಿಡ್ತೀವಿ ಸರ್.
1.40 ಬಂದರೆ ಬಿಡ್ತೀರಾ?
ಹಾಂ
ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ ಸರ್, ಗಾಡಿ ಕೆಲಸ ಎಲ್ಲ ಹೊಡೆದಿದ್ದೀವಿ ಸರ್.
ಹಾಂ, ಎಲ್ಲ ಎಲ್ಲ ಪಕ್ಕ ಕೆಲಸ ಮಾಡ್ತಾಯಿದ್ದೆ, ಪರವಾಗಿಲ್ಲ ಬಿಡಿ.
ಹಾಂ.
ಈಗ ಏನೇನು ಮೇವು ಹಾಕ್ತಾಯಿದ್ದಾರೆ ಸರ್ ಇದಕ್ಕೆ?
ಇದಕ್ಕೆ ನಾವು ಬಂದು ರವೆ ಬೂಸ, ಎಲೆ ಬೂಸ, ಹಿಂಡಿ ಮತ್ತು ಅಕ್ಕಿ ನುಚ್ಚು, ಜೋಳದ ನುಚ್ಚು, ದಿನಕ್ಕೆ 1 ಲೀಟ್ರ್ ಹಾಲು ಎಲ್ಲ ಕೊಡ್ತಾಯಿದ್ದೀವಿ ಸರ್.
ಹಾಂ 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 ವಾಕೆಲ್ಲ ಮಾಡಿಸ್ತೀರಾ?
ಹಾಂ ಸರ್, ಡೈಲಿ ವಾಕು, ತೊಳೆಯೋದು ಎಲ್ಲ ಮಾಡ್ತೀವಿ ಸರ್.
ಹ್ಞೂ. ಒಟ್ಟಿನಲ್ಲಿ ಕೆಲಸದ ಎತ್ತುಗಳು.
ಕೆಲಸದ ಎತ್ತುಗಳು ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
9741725279.
Thank you sir.
Thank you sir.
ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, HS Mahadevappa.
ಎಲ್ಲಿಂದ ಬರ್ತಾಯಿದ್ದೀರಾ ಸರ್?
ನಾವು ಮಳವಳ್ಳಿ ತಾಲೂಕು ಹೊಸಳ್ಳಿ ಗ್ರಾಮದಿಂದ ಬಂದಿದ್ದೀವಿ.
ಹಾಂ. ಓಕೆ ಓಕೆ.
ನಮ್ಮದು ಬಿಜಿಪುರದ ಹೋಬಳಿ. ಈ ಜಾತ್ರೆ ಅಂದರೆ ಇದು ನಮಗೆ ಸರ್ವಸಾಮಾನ್ಯವಾಗಿ ತಲತಲಾಂತರದಿಂದ ಬಂದಿರತಕ್ಕಂಥ ಜಾತ್ರೆ ಇದು. ಮುಡುಕುತೊರೆ ಮಲ್ಲಿಕಾರ್ಜುನ ಮಹಾಪಾರ್ವತಿಯ ರಥಾರೋಹಣ ನಡೀತದೆ ಇಲ್ಲಿ.
ಹಾಂ ಹಾಂ
ವಿಜೃಂಭಣೆಯಿಂದ ನಡೀತಕ್ಕಂಥ ಜಾತ್ರೆ ಮಹೋತ್ಸವ ನಡೀತದೆ ಇಲ್ಲಿ.
ಹಾಂ
ಇಲ್ಲಿ ದನಗಳು ಸಹಸ್ರಾರು ದನಗಳು ಬರ್ತವೆ.
ಹಾಂ.
ಇಲ್ಲಿ ಜನಸಂಖ್ಯೆನೂ ಅದೇ ರೀತಿ ಬರ್ತದೆ.
ಓಕೆ.
ತೇರು 7ನೇ ತಾರೀಕು ತೇರು ನಡೀತದೆ.
ಓಕೆ.
ಜನಸಮೂಹ ಚೆನ್ನಾಗಿರ್ತದೆ.
ಹಾಂ.
ದನಗಳು ವಿಜೃಂಭಣೆಯಿಂದ ಮೆರವಣಿಗೆ ನಡೀತವೆ ರಾತ್ರಿ ವೇಳೆ.
ಓಕೆ.
ದನಗಳು ನೋಡೋದಕ್ಕೆ ಒಂದು ಸಂತೋಷ. ಇದು ಸಂತೋಷ, ಅದ್ಭುತವಾದಂಥ ಸ್ಥಳ ಇದು ನಮಗೆ.
ಓಕೆ. ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟೊತ್ತಿಗೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಒಂದೇರು, ಎರಡೇರು, ಮೂರೇರು ಈ ರೀತಿ ಬರ್ತಾಯಿದ್ದೋ. ಈ ಸಾರಿ ಎರಡೇರು ಅವ್ರಿಗೆ ಕೊಟ್ಟೋಯ್ತು.
ಹಾಂ.
ಇದು ಒಂದೇರು ಇವಾಗ ಕೊನೆಯಲ್ಲಿರೋದು,
ಈಗ ಇದು ಹಾಲಲ್ಲಲ್ವಾ? ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ 85,000 ಹೇಳ್ತಾ ಇದ್ದೇವೆ.
ಹಾಂ.
ಒಂದು 65,000 ಬಂದರೆ ಬಿಟ್ಬಿಡ್ತೀವಿ.
ಓಕೆ.
ಹಾಂ,
ಈಗೆಲ್ಲ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ? ನಿಧಾನ
ಕೆಲಸ ಈಗ ಸ್ಟಾರ್ಟ್ ಮಾಡ್ತೀವಿ. ಈಗ ಹೋಯ್ತು ಅಂತಂದರೆ ಇನ್ನೂ ಇವಕ್ಕೆ ಕೆಲಸ ಕೊಡ್ತಾ ಇರ್ತೀವಿ, ಕೆಲಸ ಕೊಡ್ತೀವಿ ಇವಕ್ಕೆ.
ಎಲ್ಲ ಜಾತ್ರೆ ಆದಮೇಲೆ ಕೆಲಸ. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತೀವಿ ಸರ್, 8951246530.
ಹೇಳಿ. Thank you.
Okay sir.
ಗೌಡ್ರ ನಮಸ್ಕಾರ,
ಹಾಂ ನಮಸ್ಕಾರ.
ತಮ್ಮ ಹೆಸರು?
ಲಿಂಗಪ್ಪ,
ನಿಂಗಪ್ಪರ ಎಲ್ಲಿಂದ ಬರ್ತಾ ಇರೋದು?
ನಾರಾಯಣಪುರದಿಂದ.
ಫೋನ್ ಸ್ವಲ್ಪ ಆಫ್ ಮಾಡಿ, ರಾಜ್ಕುಮಾರ್ ಥರ ಆಗ್ಬಿಟ್ಟಿದ್ರಲ್ಲ. ಆಫ್ ಮಾಡಿ, ಆಫ್ ಮಾಡಿ. ಹಾಂ ಹೇಳಿ, ತಮ್ಮ ಹೆಸರು?
ಲಿಂಗಪ್ಪ, ನಾರಾಯಣಪುರ,
ನಿಂಗಪ್ಪರು ಎಲ್ಲಿಂದ ಬರ್ತಾಯಿದ್ದೀರಾ? ನಾರಾಯಣಪುರ ಎಲ್ಲಿ ಬರುತ್ತೆ?
ಬಿಜಾಪುರದ ಹತ್ರ.
ಬಿಜಾಪುರದ ಹತ್ರ, ಮಳವಳ್ಳಿ ತಾಲೂಕು.
ಹಾಂ,
ಓಕೆ, ಈ ಒಂದು ಜಾತ್ರೆಗೆ ಎಷ್ಟೊತ್ತಿಗೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಾನು ಬಂದಿರೋದು ಒಬ್ಬರು, ಒಂದು ಮೂರು ಜನ ಬಂದಿದ್ದೀವಿ ಸರ್.
ಇದಕ್ಕೆ ಏನೆಲ್ಲಾಗಿದೆ ಇದಕ್ಕೆ?
ಎರಡೆರಡಲ್ಲಿ
ಎರಡೆರಡಲ್ಲಿ. ಏನು ರೇಟ್ ಹೇಳ್ತಾ ಇದ್ದೀರಾ?
1.20.
1.20? ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ನೋಡೋಣ ವ್ಯಾಪಾರಕ್ಕೆ ಬಂದಾಗ.
ವ್ಯಾಪಾರಕ್ಕೆ ಬಂದಾಗ ನೋಡ್ಬಿಟ್ಟು ಹೇಳ್ತೀರಾ.
ಹಾಂ
ಓಕೆ, ಉಳುಮೆ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಗದ್ದನಾಡಿ ಗಿಡಿ ಎಲ್ಲ ಮಾಡಿದ್ವಿ.
ಮಾಡಿಸ್ತಿದ್ದೀರಾ? ಗದ್ದೆ ನಾಟಿ ಗೀಟಿ ಗದ್ದೆ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ ಚೆನ್ನಾಗಿ.
ಗದ್ದೆ ಕೆಲಸ ಮಾಡಿದ್ವಿ.
ಓಕೆ, ಏನು ಮೇವು ಹಾಕ್ತಿದ್ದೀರಾ?
ನೆಲ್ಲುಲ್ಲು ಬೂಸ ಕೊಡ್ತೀವಿ.
ಹಾಂ ಹಾಂ.
ಹುಳಿ ನುಚ್ಚು.
ಇಷ್ಟು ಮಾಡ್ದೆ, ಇಷ್ಟ ಹುಳ್ಳಿ ನುಚ್ಚೆಲ್ಲ ಕೊಡ್ತಿದ್ದೀರಾ. ಓಕೆ, ಫೋನ್ ನಂಬರ್ ಏನು ನಿಮ್ಮದು?
96 32 74 60 11.
ಹಾಂ ಹಾಂ. Thank you sir.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ಮಲ್ಲಣ್ಣ.
ಮಲ್ಲಣ್ಣವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಮ್ಮದು ಮಳವಳ್ಳಿ ತಾಲೂಕು ಬಿಜಿಪುರ ಹೋಬಳಿ, ಕೆ ನಾರಾಯಣಪುರ ಗ್ರಾಮ.
ಓಕೆ, ಹೌದಾ ಸರ್. ಈ ಒಂದು ಜಾತ್ರೆಗೆ ಮುಡುಕುತೊರೆ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ?
ಸರ್ ನಮ್ಮದು ಎರಡು ಜೊತೆ ಇದೆ, ಒಂದು ಜೊತೆ ಎತ್ತು, ಒಂದು ಜೊತೆ ಕಡಸ್ಗಳು.
ಇದು ನಿಮ್ದೇನಾ?
ಹೌದು ಸರ್, ನಮ್ಮದೇ ಸರ್.
ಏನಲ್ಲಾಗಿದೆ ಸರ್ ಇದು?
ಅದು ಎರಡಲ್ಲು
ಎರಡಲ್ಲ. ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಸರ್. ಹೌದು,
ಗಾಡಿ ಕೆಲಸ, ಉಳುಮೆ ಕೆಲಸ, ಗದ್ದೆ ಕೆಲಸ, ಒಟ್ಟಿನಲ್ಲಿ ಉಳುಮೆ ಎತ್ಕೊಳ್ಳಿವು.
ಹಾಂ ಎಲ್ಲ ಮಾಡಿದೆ ಸರ್. ಹೌದು ಸರ್, ಉಳುಮೆ ಎತ್ತು, ಜೇಮೆ ಎತ್ತು
ಏನು ಹಾಂ ಅದೇ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್. ಇದು 1.25 ಆಗಿದೆ ಅದು.
1.25. ನಿಮಗೆ 1.25 ಆಗಿದೆಯಾ?
ಹೌದು ಸರ್.
ಈಗ ಏನು ಎಷ್ಟಕ್ಕೆ ಬಿಡ್ತೀರಾ?
ಸರ್ ನಾವೇನು ಅದು ಕೊಡಬೇಕು ಅಂತ ಏನು ಬಂದಿಲ್ಲ, ಅವ್ರ ಜಾತ್ರೆಗೆ ಸ್ವಲ್ಪ ಸುತ್ತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೇವೆ ಸರ್.
ಹಾಂ ಓಕೆ. ಇದು ಕೊಡುವಂಥದ್ದಾ?
ಇದು ಕೊಡುವಂಥದ್ದು ಸರ್, ಇನ್ನು ಅಲ್ಲಾಗಿಲ್ಲ ಇದು.
ಏನಲ್ಲಾಗಿದೆ ಸರ್ ಇದಕ್ಕೆ? ಅಲ್ಲಾಗಿಲ್ಲ, ಹಾಲಲ್ಲ.
ಆಮೇಲೆ
ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್ ಇದು 85 ಹೇಳ್ತಿದ್ದೀವಿ
85 ಹೇಳ್ತಿದ್ದೀರಾ? ಇದಕ್ಕೆಲ್ಲ ಕೆಲಸಕ್ಕೆ ಕಲಿಸ್ತಾ ಇದ್ದೀರಾ ಏನು?
ಸರ್. ಕೆಲಸ ಅಂದರೆ ಜಾಸ್ತಿ ಕೆಲಸ ಹೊಡೆದಿಲ್ಲ, ಸುಮ್ಮನೆ ಸಿಂಪಲ್ಲಾಗೆಲ್ಲ ಸಿಂಪಲಾಗಿ ಮಾಡ್ತೀವಿ.
ಹಾಂ, ಸಿಂಪಲಾಗಿ ಮಾಡ್ತಾಯಿದ್ದೀರಾ. ಒಟ್ಟಿನಲ್ಲಿ ಈಗ ಕಲಿಸ್ತಾ ಇದ್ದೀರಾ.
ಹೌದು ಸರ್.
ಓಕೆ, ಇದು ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್ ಒಂದು 75ರಿಂದ 80.
75ರಿಂದ 80? ಓಕೆ, ತಮ್ಮ ನಂಬರ್ ಹೇಳ್ತೀರಾ? ನಂಬರ್ ಹೇಳಿ.
8792081155.
Thank you sir.
ಸರಿ ಸರ್, ಓಕೆ.
ಬಿಜಿಪುರ ಎರಡೆರಡಲ್ಲು.
ಸರ್ ನಮಸ್ಕಾರ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಸರ್. ನಂಜುಂಡ ಸರ್.
ನಂಜುಂಡವ್ರು ಎಲ್ಲಿಂದ ಬರ್ತಾ ಇರೋದು?
ಸರಗೂರು ಸರ್.
ಸರಗೂರು, ಟಿ.ನರಸಿಪುರ ತಾಲೂಕಾ, ಮಳವಳ್ಳಿ ತಾಲೂಕು, ಸರ್ಗೂರಾ?
ಹಾಂ ಸರ್. ಜೋರಾಗಿ ಹೇಳಿ. ಹಾಂ ಇಲ್ಲ ಸರ್, ಮಳವಳ್ಳಿ ತಾಲೂಕು ಸರ್. ಮಳವಳ್ಳಿ ಸರ್. ಹಾಂ ಸರ್.
ಓಕೆ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ವರ್ಷ ಸರ್.
ಅಲ್ಲ, ಒಂದು ವರ್ಷ ಬರ್ತೀರಾ ಗೊತ್ತಾ? ಈಗ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಹಾಂ ಸರ್. ಒಂದು ಜೊತೆ ಸರ್.
ಒಂದು ಜೊತೆ. ಇದು ನಿಮ್ಮದೇನಾ ಇದು?
ನಮ್ಮದು ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ?
ಇವು ಇದು ಒಂದು ಆರಲ್ಲೂ ನಾಲ್ಕಲ್ಲೂ ಸರ್.
ಆರಲ್ಲೂ ನಾಲ್ಕಲ್ಲ.
ಹಾಂ, ನಾಲ್ಕಲ್ಲು.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
1.10 ಹೇಳ್ತೀನಿ ಸರ್.
ಒಂದು ಹೊತ್ತಾ?
ಹಾಂ ಸರ್.
ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್ ಉಳ್ಳಿ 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 ಒಟ್ಟು, ರಾಯಿ ಕಡ್ಡಿ, ನೆಲ್ಲುಲ್ಲು, ಹಾಗೆ ಕಡ್ದು ಬೂಸ, ರವೆ ಬೂಸ ಸರ್.
ಹಾಂ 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 ಓಕೆ. ಉಳುಮೆ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ ಮಾಡ್ತಾವೆ ಸರ್.
ಓಕೆ. ಅದು ಬಿಟ್ಟರೆ ಈಗ ಉಳುಮೆ ಕೆಲಸ ಬಿಟ್ಟರೆ ಗಾಡಿ, ಎತ್ತಿನ ಗಾಡಿ ಎಲ್ಲ?
ಗಾಡಿ ಹೊಡೆದಿಲ್ಲ ಸರ್. ಗಾಡಿ ಇಲ್ಲ ಸರ್.
ಎತ್ತಿನ ಗಾಡಿ ಹೊಡೆದಿಲ್ಲ.
ಇಲ್ಲ ಸರ್.
ಓಕೆ, ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು ನೀವು?
ಇದು ಸರ್ 1.5 ಬಂದು ಬಿಡ್ತೀನಿ ಸರ್.
1.5 ಬಂದರೆ ಬಿಡ್ತೀರಾ, ಅದಕ್ಕಿಂತ ಕಮ್ಮಿ ಇಲ್ಲ.
ಬಿಡ್ತೀರಿ ಸರ್. ಇಲ್ಲ ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು
ನಂಬರು
ಹೇಳು, ಬಾಯಲ್ಲೇ ಹೇಳ್ಬಿಡು ಇದ್ರೆ.
ನಮ್ಮ ತಂಗಿ ನಂಬರ್ ಕೊಡ್ತೀನಿ ಸರ್.
ಹೇಳಿ.
99 sir 72425502 sir.
Okay sir, thank you sir.
ಹಾಂ ಸರ್.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಶಿವಣ್ಣ ಸರ್.
ಶಿವಣ್ಣವರು ಎಲ್ಲಿಂದ ಬರ್ತಾ ಇರೋದು?
ನಾವು ಇಲ್ಲಿ ಶಿಗೋಡಿಪುರ ಸರ್,
ಎಲ್ಲಿ ಬರುತ್ತೆ ಸರ್ ಅದು? ಯಾವ ತಾಲೂಕು?
ನರಸೀಪುರ ತಾಲೂಕು, ಟಿ.ನರಸಿಪುರ ತಾಲೂಕು.
ಟಿ.ನರಸಿಪುರ ತಾಲೂಕಾ? ಸರ್, ಈ ಒಂದು ಮುಡುಕುತೊರೆ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ಸರ್ ನಾವು ಒಂದು ಸಾರಿ ಒಂದು 5 ಸಾರಿ ಬಂದಿದ್ದೀನಿ ಸರ್.
ಅಲ್ಲ, ಐದು ಸರಿ ಅಲ್ಲ, ಎಷ್ಟು ಜೊತೆ ಏರ್ಗಳನ್ನ ನೀವು ಕರ್ಕೊಂಡು ಬಂದು?
2 ವರ್ಷ ಇದೆ ಸರ್.
ಇದು ನಿಮ್ಮದೇನಾ?
ಹಾಂ, ಇದು ನಮ್ಮದೇ ಸರ್.
ಏನಲ್ಲಾಗಿದೆ ಸರ್ ಇದು?
ಅಲ್ಲಾಗಿಲ್ಲ ಸರ್ ಇನ್ನು.
ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಹಾಂ, ಅಲ್ಲ ಸರ್ 1.10 ಹೇಳ್ತೀನಿ ಸರ್.
1.10 ಹೇಳ್ತಾ ಇದ್ದೀರಾ?
ಹಾಂ
ಗಾಡಿ ಕೆಲಸ, ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಏನು?
ಗಾಡಿ ಕೆಲಸ ಮಾಡ್ಯಾರ, ಉಳುಮೆ ಕೆಲಸ ಮಾಡ್ತಾರೆ.
ಉಳುಮೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಈಗ ಸದ್ಯಕ್ಕೆ.
ಸ್ಟಾರ್ಟ್ ಮಾಡಿ. ಹಾಂ, ಸದ್ಯಕ್ಕೆ 1.10 ಹೇಳ್ತಿದ್ದೆ.
ಏನು ರೇಟ್ ಹೇಳ್ತಾ ಇದ್ದೀರಾ? 1.10 ಫೈನಲ್ಲು?
ಫೈನಲ್ 1 ಕೊಡ್ತೀನಿ ಸರ್.
ಒಂದು ಬಂದರೆ ಬಿಡ್ತೀರಾ? ಏನೇನು ಮೇವು ಹಾಕ್ತಾಯಿದ್ದೀರಾ?
ಉಳ್ಳಿ ಒಟ್ಟು, ಉಳ್ಳಿ ನುಚ್ಚು, ಬೂಸ, ನೆಲ್ಲುಲು ಇಷ್ಟ.
ಹಾಂ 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 ನೆಲ್ಲಲ್ಲ ಇಷ್ಟ ಆಗ್ತಾಯಿದ್ದೀರಾ. ಇದು ನಿಮ್ಮದೇನಾ?
ಹಾಂ, ಅದು ನಮ್ಮದು.
ಏನಲ್ಲಾಗಿದೆ ಸರ್ ಇದಕ್ಕೆ?
ಅದು ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲ, ಓರ್ಗರುಗಳು.
ಹಾಂ ಹಾಂ,
ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಿದ್ದೀರಾ?
ಇದಕ್ಕೆ 80 ಹೇಳ್ತೀನಿ ಸರ್.
80 ಫೈನಲ್ಲು?
ಫೈನಲ್ 70 ಕೊಡ್ತೀನಿ.
70 ಬಂದರೆ ಬಿಡ್ತೀರಾ.
ಹಾಂ
ಈಗ ಇದಕ್ಕೂ ಅಷ್ಟೇ ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ಸರ್.
ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ.
ಹಾಂ, ಎಲ್ಲ
ಓಕೆ, ಈಗ ಇದು ಬಿಟ್ಟರೆ ಬೇರೆದೇನಾದ್ರು ಕೊಡೋದಿದೆಯಾ ನಿಮ್ಮ ಮನೇಲಿ?
ನಮ್ಮ ಮನೇಲಿ ಇನ್ನೇನು ಹಾಲು ಕೊಡ್ತೀವಿ ಸರ್.
ಅಲ್ಲಲ್ಲ, ಕೊಡೋವಂಥ ಎತ್ತುಗಳಿದೆಯಾ?
ಇಲ್ಲ ಸರ್, ಇನ್ನಿಲ್ಲ.
ಇಷ್ಟನಾ?
ಹಾಂ ಸರ್.
ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು ಹೇಳಿ.
ಹಾಂ, ಹೊಡ್ಕೊಳ್ಳಿ. 7795481473.
Thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಳಿ ಸರ್. ಬಸವರಾಜ್ ಅಂದ್ಬಿಟ್ಟು.
ಬಸವರಾಜ್. ಎಲ್ಲಿಂದ ಬರ್ತಾ ಇರೋದು?
ನಾವು ಮೈಸೂರು ಜಿಲ್ಲೆ ಬೋಳೆಗೌಡನುಂಡಿಯಿಂದ.
ಓಕೆ, ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದೀರಾ ಇವನ್ ಜಾತ್ರೆಗೆ?
ಈಗ ನಮ್ಮದು ಮೂರು ಜೊತೆ ನಮ್ಮವೇ.
ಇದೆಲ್ಲ ನಿಮ್ಮದೇನಾ?
ಹಾಂ, ಹೌದು.
ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಾಗಿಲ್ಲ ಇನ್ನು, ಎಳೆಕರುಗಳು ಎಳೆಕರು.
ಹಾಲಲ್ಲ, ಎಳೆಕರು. ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಆಲ್ರೆಡಿ 1,10,000 ಕೊಟ್ಬಿಟ್ಟಿದ್ದೀವಿ.
ಕೊಟ್ಬಿಟ್ರಾ?
ಹಾಂ, ತಗೊಂಡಿದ್ದಾರೆ ಬೇರೆಯವರು, ಖುಷಿಯಿಂದ ತಗೊಂಡಿದ್ದಾರೆ.
ತೊಗೊಂಡಿದ್ದಾರ? ಖುಷಿಯಿಂದ ತೊಗೊಂಡ್ರಾ? ಈಗ ನೀವೇನಾದ್ರು ತೊಗೊಳ್ಳೋ ಪ್ಲ್ಯಾನ್ ಇದೆಯಾ ಇದು ಕೊಟ್ಬೇಕು?
ನಾವು ಇವರು ಅಮೌಂಟ್ ಕಟ್ಟಿ ಹಿಡ್ಕೋದ್ಮೇಲೆ ನಾವು ನೋಡ್ತೀವಿ ಜಾತ್ರೆಯಲ್ಲಿ ಏನಾದ್ರು ಖುಷಿ ಆಯ್ತು ಅಂದರೆ ತಗೊಳ್ತೀವಿ, ತಗೊಳ್ಳೇಬೇಕು.
ಹಾಂ, ಜಾತ್ರೆಯಲ್ಲೆಲ್ಲ. ಓಕೆ ಓಕೆ, ಇದು ಪಕ್ಕದ್ದು?
ಪಕ್ಕದ್ದು ಅದು 70,000ಕ್ಕೆ ಆಗವ.
ಇದು 70,000 ರೂಪಾಯಿಗೆ ಕೊಟ್ಬಿಟ್ರಾ?
ನಾಲ್ಕು ಅವು ಅದು ಆಗೋಗಿದೆ ನಮ್ಮದೇ.
ಇದು ಕೊಟ್ಬಿಟ್ರಾ? ಇದು ಆಗೋಗಿದೆಯಾ?
ಹೌದೌದು.
ಓಕೆ, ಕೊನೆಯದು?
ಕೊನೆದು 1,20,000.
ಹಾಂ, ಇನ್ನೂ ತೊಗೊಂಡಿಲ್ಲ ಯಾರೂ?
ಯಾವುದು ಇಲ್ಲ, ಆಗೋಗವ.
ಇದು ಬಂದಿದ್ದಾರೋ ಏನೋ ಇನ್ನು?
ಹೌದು, ಆಗೋಗಿದೆ 1.20ಕ್ಕೆ.
ಇದೂ ಆಗೋಗಿದೆಯಾ? ಫುಲ್ಲು ಸೋಲ್ಡ್ ಔಟಾ?
ಸೋಲ್ಡ್ ಔಟು ನಮ್ಮದು ಮೂರು ಜೊತೆ ತಗೊಂಡಿದ್ದ.
ಫುಲ್ ಖುಷಿ ಹಂಗಾದ್ರೆ?
ಫುಲ್ ಖುಷಿ ಸರ್, ಬಿಂದಾಸ್.
ಹಾಂ, ಬಿಂದಾಸ್.
ಎಸ್,
ಈಗ ಇದು ಕೊಟ್ಟಾದ್ಮೇಲೆ ಈಗ ನೋಡ್ತಾ ಇದ್ದೀರಾ?
ನಾವು ತೆಗಿತೀವಿ ತಿರ್ಗಾ ಇನ್ನೊಂದು ಮೂರು ಜೊತೆ ಕರುಗಳು ಇವು ಹೋಗ್ಬೇಕು ಈಗ ಸ್ವಲ್ಪ.
ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಾ? ಈಗ ಹೋಗ್ಬೇಕಾ?
ನಮ್ಮ ದೊಡ್ಡವ್ರು ಇದ್ದಾರೆ, ನಮ್ಮ ಅಣ್ಣವರು.
ಹಾಂ, ಕರ್ಕೊಂಡು ಹೋಗ್ತೀರಾ?
ಸೊ ಅವ್ರು ಕರ್ಕೊಂಡು ಹೋಗಿದ್ದಾರೆ ಆಲ್ರೆಡಿ ಅವ್ರು ನೋಡೋಕ್ಕೆ. ಸೊ ಇದ್ರದ್ದು ಸ್ವಲ್ಪ ಎಲ್ಲ ಅಡ್ವಾನ್ಸ್ ಕೊಟ್ಟು ಹೋಗಿದಾರಲ್ಲ, ಅಮೌಂಟ್ ಕಲೆಕ್ಟ್ ಮಾಡಿಬಿಟ್ಟು ನಾವು ನಮ್ಮ ಲೆಕ್ಕಕ್ಕೆ ತೆಗಿತೀವಿ.
ಹಾಂ, ಈಗ ಹಾಂ, ಓಕೆ. ಇದು 1.20 ಕೊಟ್ರಾ?
ಹೌದು, 1.20ಕ್ಕೆ.
ಏನೆಲ್ಲಾಗಿದೆ ಇದಕ್ಕೆ?
ಅದು ಕಡಬಿದ್ದಾವ ಸರ್.
ಕಡೆ ಬಿದ್ದಿದೆಯಾ?
ಹಾಂ, ಅರ್ಧ ವಯಸ್ಸು.
ಓಕೆ, ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥದ್ದು ಇದೆಯಾ?
ಯಾವುದು
ಮನೆಯಲ್ಲಿ ನಿಮ್ಮದು ಕೊಡುವಂಥ ಏರ್ಗಳಿದೆಯಾ?
ಮನೆಗಳಲ್ಲಿ ಇಲ್ಲ ಸರ್, ನಮ್ದು ಇಲ್ಲ ತೇಸ್ಗಳಿರ್ತಾವಲ್ಲ ಹೈಬ್ರಿಡು ಹಾಲು ಅದಕ್ಕೆ ಇದಕ್ಕೆ ಅದಿರುತ್ತೆ.
ಹೌದಾ? ಹಾಂ, ಓಕೆ ಓಕೆ ಓಕೆ
ಯಾಕಂದ್ರೆ ಈ ಕರುಗಳಿಗೆಲ್ಲ ಹಾಲು ಅದೆಲ್ಲ ಕುಡಿಸ್ಬೇಕು.
ಓಕೆ. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 6379658667.
Phone number? Thank you.
Thank you sir.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ನಿಂಗರಾಜು ಅಂತ ಸರ್.
ನಿಂಗರಾಜ್ ಅವರು ಎಲ್ಲಿಂದ ಬರ್ತಾ ಇರೋದು?
ಇದು ಕಲ್ಯಾಣಿ ಕೊಪ್ಪಳ ಅಂತ ಸರ್.
ಎಲ್ಲಿ ಬರುತ್ತೆ ಸರ್ ಅದು?
ಇದು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ತಳಗವಾದಿ ಹತ್ರ ಬರುತ್ತಾ?
ಇಲ್ಲೇ ಸರ್, ಇಲ್ಲೇ ತಳಕಾಡು.
ತಿರ್ಗಾ. ಓಕೆ. ಸೊ ಇವನ್ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಾವು ಒಂದು 10 ಜೊತೆ ಬಂದೀವಿ ಸರ್.
10 ಜೊತೆ ಬಂದಿದೆಯಾ?
ಹ್ಞೂ ಸರ್.
ಇದು ನಿಮ್ಮದೇನಾ?
ಹ್ಞೂ, ನಮ್ಮವು.
ಏನಲ್ಲಾಗಿದೆ ಸರ್ ಇದು?
ಇವು ಎರಡಲ್ಲ ಸರ್.
ಎರಡಲ್ಲ.
ಹ್ಞೂ ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ?
1.5 ಹೇಳ್ತೇವೆ.
1.5 ಹೇಳ್ತಿದ್ದೀರಾ?
ಹ್ಞೂ ಸರ್.
ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ ಸರ್?
ಫೈನಲು 1.30ಕ್ಕೆ. ಹ್ಞೂ ಹಾಂ, ಎಲ್ಲ ಮಾಡೋದು.
1.30ಕ್ಕೆ ಬಿಡ್ತೀರಾ? ಏನು ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ? ಎಲ್ಲ ಮಾಡಿದ್ದೀರಾ?
ಹಾಂ, ಮಾಡಿ ಗಾಡಿ ಕೆಲಸ ಸುಮಾರು ಮಾಡೋದು ಮಾಡಿದ್ದು.
ಗಾಡಿ ಕೆಲಸ ಸುಮಾರಾಗಿ ಮಾಡಿದ್ದೀರಾ? ಇದು ನಿಮ್ಮದೇನಾ?
ಹ್ಞೂ ಸರ್. ಅವು
ಬನ್ನಿ. ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.30 ಹೇಳ್ತಾವೆ ಸರ್.
1.30.
ಹ್ಞೂ, ಇವು ಎರಡೆರಡಲ್ಲ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಎರಡೆರಡಲ್ಲ.
ಹ್ಞೂ ಸರ್.
ಈಗ ಇದಕ್ಕೂ ಎಲ್ಲ ಉಳುಮೆ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಉಳುವೆ ಕೆಲಸ ಗಾಡಿ ಎಲ್ಲ ಆಗವ ಸರ್ ಇವು.
ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ ಸರ್.
ಈಗ ಇದು ರೇಟ್ ಏನು ಹೇಳ್ತಾ ಇದ್ದೀರಾ?
ಇದು ಒಂದು 10 ಬಂದ್ರೆ ಬಿಟ್ಟು.
ಒಂದು ಹೊತ್ತು ಬಂದರೆ ಬಿಡ್ತೀರಾ?
ಹ್ಞೂ ಸರ್.
ಈಗ ಇದು ಬಿಟ್ಟರೆ ಮನೇಲಿ ಕೊಡುವಂಥದ್ದು ಏನಾದ್ರು ಇದೆಯಾ?
ಹ್ಞೂ, ಇಲ್ಲ ಸರ್, ಇದೆ ಸರ್.
ಇಲ್ಲ. ಇಲ್ಲಿ ವ್ಯಾಪಾರ ಬಂದು ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾವ್ರೆ ಸರ್, ಕೇಳ್ತಾವ್ರೆ, ಒಯ್ತಾವ್ರೆ ಸರ್.
ಕೇಳ್ತಾ ಇದ್ದಾರೆ, ಕೇಳ್ತಾವ್ರೆ, ಹೋಗ್ತವ್ರೆ.
ಹ್ಞೂ ಸರ್.
ಅಂದರೆ ಅವ್ರಿಗೆ ರೇಟು ಇನ್ನೂ ಇದಾಗ್ತಾರೆ.
ರೇಟು ಸರ್ ಗೊತ್ತಿಲ್ಲ ಅಂತ ಹೋಯ್ತಾರೆ.
ಈಗ ನೀವು ಅಕಸ್ಮಾತ್ ಕೊಟ್ಬಿಟ್ರೆ ಏನಾದ್ರು ತಗೊಳ್ಳೋ ಪ್ಲ್ಯಾನ್ ಇದೆಯಾ ನಿಮ್ಮದು?
ಹಾಂ, ತಗೋತೀವಿ ಸರ್.
ತಗೋತೀರಾ?
ಹ್ಞೂ, ವರ್ಷ ವರ್ಷ ತಗೊಂಡು.
ವರ್ಷ ವರ್ಷ ತಗೋತೀರಾ? ಒಂದು ತಗೊಳ್ಳೋದು ಮಾರೋದು ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ, ಈ ಮಾರ್ತಾ ಇರ್ತೀವಿ, ತಗೋತಾ ಇರ್ತೀವಿ ಸರ್.
ಓಕೆ ಸರ್, ಒಳ್ಳೇದಾಗಲಿ.
ಹ್ಞೂ ಸರ್.
ತಮ್ಮ ನಂಬರ್ ಹೇಳ್ತೀರಾ?
ಹಾಂ, 96 ಸರ್.
Okay
32 48 22 14 sir.
okay okay sir, thank you.
ಹಾಂ, thanks.